ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಕ್ಯಾರೆಟ್ ಹಲ್ವ ಮಾಡೋಣ ಬನ್ನಿ. ಕ್ಯಾರೆಟ್ ಹಲ್ವ ಮಾಡೋಕೆ ಏನೇನು ಬೇಕು ಅಂದರೆ ಅರ್ಧ ಕೆಜಿ ಕ್ಯಾರೆಟ್, ಅರ್ಧ ಲೀಟ್ರ್ ಹಾಲು, 1/4 ಕೆಜಿ ಸಕ್ಕರೆ, ಒಣದ್ರಾಕ್ಷಿ, ಗೋಡಂಬಿ. ಡ್ರೈ ಫ್ರೂಟ್ಸಲ್ಲಿ ಯಾವ ಡ್ರೈ ಫ್ರೂಟ್ಸಾದ್ರು ತಗೋಬೋದು, ಇಲ್ಲ ಒಂದೇ ಡ್ರೈ ಫ್ರೂಟ್ಸ್ ಆದರೂ ಹಾಕ್ಬೋದು, ನಿಮ್ಮ ಇಷ್ಟ ಅದು. ನಾನು ಎರಡು ಥರದ್ದು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅರ್ಧ ಲೀಟ್ರು ಹಾಲು, ಅರ್ಧ ಲೀಟ್ರು ಕ್ಯಾರೆಟ್ ಏನಕ್ಕೆ ಅಂದರೆ ಎರಡು ಸಮ ಪ್ರಮಾಣ ಇದ್ದರೆ ತುಂಬ ಬೇಕ್ರಿಲೆಲ್ಲ ಯಾವ ಥರ ಮಾಡ್ತಾರೆ ಅದೇ ಥರ ಕ್ಯಾರೆಟ್ ಹಲ್ವ ಬರುತ್ತೆ. ನೆಕ್ಸ್ಟ್ ಹಸಿನ ತುಪ್ಪ, ನಂದಿನಿ ತುಪ್ಪ, ಓಕೆನಾ. ಆಮೇಲೆ ನೆಕ್ಸ್ಟು ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆನ ಗ್ಯಾಸ್ ಮೇಲಿಟ್ಟು ಕಾಯೋಕ್ಕಿಡಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ಸ್ಕಿಪ್ ಮಾಡ್ದಲೇ ಪ್ಲೀಸ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ, ಓಕೆನಾ. ಪಾತ್ರೆ ಕಾಯಲಿ. ಪಾತ್ರೆ ಕಾಯೋಕ್ಕಿಟ್ಟಿದ್ಮೇಲೆ ಹಾಲು ಎತ್ತಿಟ್ಕೊಂಡಿದ್ನಲ್ಲ ಅರ್ಧ ಲೀಟ್ರು, ಆ ಹಾಲು ತಗೊಳ್ಳಿ. ಆ ಹಾಲು ತಗೊಂಡ ಪಾತ್ರೆ ಕಾಯ್ತಲ್ವ, ಹಾಕಿ ಹಾಲು ಹಾಕಿ ಸ್ವಲ್ಪ ಹಾಲು ಸ್ವಲ್ಪ ಕಾಯಬೇಕು. ಹಾಲು ಕಾಯ್ದಾದಮೇಲೆ ಕ್ಯಾರೆಟ್ ಇಟ್ಕೊಂಡಿರ್ತೀವಲ್ಲ, ಕ್ಯಾರೆಟ್ ನೀಟಾಗಿ ತುರಿದಿಟ್ಕೊಳ್ಳಿ. ಕ್ಯಾರೆಟ್ ನೀಟಾಗಿ ತುರಿದಿಟ್ಕೊಂಡಿರೋದ ಎತ್ತಿಟ್ಕೊಳ್ಳಿ ಫ್ರೆಂಡ್ಸ್. ಇದು ಯಾವ ಥರ ಬರುತ್ತೆ ಅಂದರೆ ನಿಜ ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು. ನೋಡಿ ಇವಾಗ ಹಾಲು ಕಾಯ್ತಲ್ವ, ಕ್ಯಾರೆಟ್ ಹಾಕಿ, ಕ್ಯಾರೆಟ್ ಹಾಕಿ ಸ್ವಲ್ಪನೇ ಸ್ವಲ್ಪನೇ ಹಾಕಿ. ಇದು ಯಾವ ಥರ ಬರುತ್ತೆ ಅಂದರೆ ಬೇಕ್ರಿ, ಅಯ್ಯಂಗಾರ್ ಬೇಕ್ರಿಲೆಲ್ಲ ಕ್ಯಾರೆಟ್ ಹಲ್ವ ಎಲ್ಲ ನೀವು 10-10 ರೂಪಾಯಿ ಕೊಟ್ಟು ಸ್ವಲ್ಪ ತಿನ್ನೋಕ್ಕಿಂತನೂ ಇಲ್ಲಿ ಮನೆಯಲ್ಲೇ ಮಾಡ್ಕೊಂಡ್ರೆ ಮನೆಯವರೆಲ್ಲ ತಿಂತಾರೆ. ತುಂಬ ಆಗುತ್ತೆ ಫ್ರೆಂಡ್ಸ್. ಎಷ್ಟಾಗುತ್ತೆ ಅಂದರೆ ಸುಮಾರು ಒಂದು ಬೌಲಷ್ಟಾಗುತ್ತೆ ಇದು ಕ್ಯಾರೆಟ್ ಹಲ್ವ. ತುಂಬ ಚೆನ್ನಾಗೂ ಬರುತ್ತೆ. ಹಸಿನ ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಮತ್ತು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟೆ ತಿಂತಾರೆ. ಮಾಡಿಕೊಡಿ ಒಂದ್ಸರಿ ನೋಡಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಹಾಲು ಮತ್ತು ಕ್ಯಾರೆಟ್ ಎರಡು ಮಿಕ್ಸಾಗಿ ಫುಲ್ಲು ಹಾಲು ಯಾವ ಥರ ಅಂದರೆ ಫುಲ್ಲು ನೀಟಾಗಿ ಕುದಿ ಬಂದು ಹಾಲೆಲ್ಲ ಫುಲ್ಲು ಸೀದೋಗಬೇಕು. ಅದು ಹಾಲು ಹಾಕಿದ್ವೋ ಇಲ್ವೋ ಅನ್ನೋ ಥರ ಬರೀ ಕ್ಯಾರೆಟ್ ಉಳ್ಕೋಬೇಕಷ್ಟೇ. ಇದು ನೋಡಿ ಈ ಥರ ಕುದಿ ಬಂದಮೇಲೆ ನೀಟಾಗಿ ಇದು ಮಾಡಿ ನೋಡಿ. ಇದು ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಚೆನ್ನಾಗಿ ಕುದಿ ಬರಬೇಕು. ಮಿನಿಮಮ್ ಅಂದರೂ ಇದು 1 ಅವರ್ ಬೇಕೇ ಬೇಕು ಫ್ರೆಂಡ್ಸ್. ಇಷ್ಟು ಕ್ಯಾರೆಟ್ ಹಲ್ವ ಮಾಡ್ತೀನಿ ಅಂದರೆ 1 ಅವರ್ ಬೇಕೇ ಬೇಕು, ಏಕೆಂದರೆ ಅದು ಹಾಲೆಲ್ಲ ತುಂಬ ಸೀಬೇಕಲ್ಲ, ಹಂಗಾಗಿ. ನೋಡಿ ಈ ಥರ ಮುಚ್ಚಿ ಒಂದು 10 ಮಿನಿಟ್ಸ್ 20 ಮಿನಿಟ್ಸ್ ಮುಚ್ಚಿ ನೋಡಿ. ಈ ಥರ ಕುದೀತಾ ಇದೆ. ಅದೆಷ್ಟು ನೀರಿನ ಪ್ರಮಾಣ ಬಿಟ್ಕೊಳ್ಳುತ್ತೆ ಅಂದರೆ ಹಾಲು ಸಾಲ್ಟೇಜ್ ಆಯ್ತಾನಪ್ಪ ಅಂತ ಅನ್ನಿಸ್ತು ನನಗೆ, ಬಟ್ ಸಾಲ್ಟೇಜ್ ಆಗಲಿಲ್ಲ. ಅದು ಕುದಿ ಬಂದಾಗಲೇ ಗೊತ್ತಾಯಿತು, ಇಷ್ಟೊಂದು ಆಯಿತಾ ಹಾಲು, ಎಷ್ಟೊತ್ತಾಗುತ್ತಪ್ಪ ಅಂದ್ಕೊಂಡೆ. ಒಂದು ಮಿನಿಮಮ್ 1 ಅವರ್ ಬೇಕು. ಇದು ಹಾಲು ತುಂಬ ಸೀಬೇಕಲ್ಲ, ಹಂಗಾಗಿ 1 ಅವರ್ ಬೇಕೇ ಬೇಕು ಕ್ಯಾರೆಟ್ ಹಲ್ವ ಮಾಡೋಕ್ಕೆ. ಮನೆಯಲ್ಲಿ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಹೊರಗಡೆಗಿಂತನೂ ಮನೇಲಿ ಮಾಡಿದ್ರೇ ಬೆಟರ್ ಅಲ್ವಾ, ಹಂಗಾಗಿ ಇದು ತುಂಬ ಕುದಿ ಬರಲಿ, ಕುದಿಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ಗೆ ಲೈಕ್ ಮಾಡಿ ಪ್ಲೀಸ್. ಬೇರೆ ಬೇರೆ ಥರ ವೀಡಿಯೋಗಳಿದ್ದಾವೆ, ವೀಡಿಯೋಸ್ ನೋಡಿ, ಮಿಸ್ ಮಾಡಬೇಡಿ. ನೋಡಿ ಈ ಥರ ಬರ್ತಾ ಇದೆ.
ನೋಡಿ, ಈ ಥರ ಬರುತ್ತೆ ಅದು. ಮಿಕ್ಸ್ ಕೊಡ್ತಾ ಇರ್ಬೇಕು ಅವಾಗ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಾಗಾಗಿ ನೋಡಿ, ಈ ಥರ ತಳ ಹಿಡಿದ್ರೆ ಸರಿ ಹೋಗಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ದೆ ನಾನು ತುಪ್ಪದಲ್ಲಿ ಫಸ್ಟೇ. ತುಪ್ಪದಲ್ಲಿ ಹುರಿದಿದ್ದದು ವೀಡಿಯೋ ಮಾಡಿಲ್ಲ, ಹಂಗಾಗಿ ಹಂಗೆ ಹಾಕ್ತೀನಿ. ನೋಡಿ, ಇದು ನೀಟಾಗಿ ಯಾವ ಥರ ಬರಬೇಕು ಅಂದರೆ ನೋಡಿ ಈ ಥರ ಬಂತು ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ ಫುಲ್ಲು. ನೋಡಿ, ನೀರೆಲ್ಲ ಡ್ರೈ ಬಂದಿದೆ. ನೋಡಿ, ಡ್ರೈ ಆಗಿದೆ ಫುಲ್ಲು. ನೋಡಿ, ಈ ಥರ ಬರ್ತಾ ಇದೆ. ಇದು ಬಂದಾದಮೇಲೆ ಏನು ಮಾಡಬೇಕು, ಇದಾಕಬೇಕು. ಒಣದ್ರಾಕ್ಷಿ ಮತ್ತು ಗೋಡಂಬಿ ಎತ್ತಿಟ್ಕೊಂಡಿದ್ದೆ. ಅದು ಫಸ್ಟೇ ತುಪ್ಪದಲ್ಲಿ ಹುರಿದಿಟ್ಕೊಳ್ಳಿ. ಬೇರೆ ಪಾತ್ರೆಯಲ್ಲಿ ಹುರಿದಿಟ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿರ್ತೀವಲ್ಲ, ನೋಡಿ ಈ ಥರ ಬರಬೇಕು ಅದು. ಸ್ಮೆಲ್ ಯಾವ ಥರ ಬರುತ್ತೆ ಗೊತ್ತಾ? ತುಂಬ ಚೆನ್ನಾಗಿ ಬರುತ್ತೆ, ಘಮ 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 ಅಂತ ಇರುತ್ತೆ ಗೊತ್ತಾ ಕ್ಯಾರೆಟ್ ಅಲ್ವಾ. ಹೊರಗಡೆ ನೋಡಿ, ಇವಾಗ ಹಸಿನ ತುಪ್ಪ ಹಾಕಿ ಮತ್ತೆ ಮಿಕ್ಸ್ ಕೊಡಿ. ಹಸಿನ ತುಪ್ಪ ಹಾಕ್ಕೊಂಡೆ ನಾನು ಎತ್ತಿಟ್ಕೊಂಡಿದ್ನಲ್ಲ ಅಷ್ಟು ಹಾಕ್ದೆ. ಬೇಕು ಒಂದು 200 ಗ್ರಾಮ್ ಆದರೂ ತುಪ್ಪ ಬೇಕು ಇಷ್ಟು ಕ್ಯಾರೆಟ್ ಹಲ್ವಕ್ಕೆ. 200 ಗ್ರಾಮ್ ತುಪ್ಪ ಬೇಕೇ ಬೇಕು. ಹೌದು ನೋಡಿ, ಒಣದ್ರಾಕ್ಷಿ ಗೋಡಂಬಿ 200 ಗ್ರಾಮ್ ತುಪ್ಪನಾದರೂ ಬೇಕೇ ಬೇಕು. ನೋಡಿ, ನೆಕ್ಸ್ಟು ಸಕ್ಕರೆ 1/4 kg ಸಕ್ಕರೆ ಬೇಕೇ ಬೇಕು. ಮತ್ತು ಸ್ವೀಟ್ ಕಡಿಮೆ ಆಯಿತು ಅಂದರೆ ಮತ್ತೆ ಹಾಕೋಬೋದು. ಅವ್ರು ಯಾವ ಥರ ಸ್ವೀಟ್ ತಿಂತೀರ, ನೀವುಗಳು ಯಾವ ಥರ ಸ್ವೀಟ್ ತಿಂತೀರ ಆ ಥರ ಹಾಕೊಳ್ಳಿ. ಸ್ವೀಟ್ ಸ್ವಲ್ಪನೇ ಸಾಕು ಅಂದರೆ ಸ್ವಲ್ಪನೇ ಸಾಕು, ಇಲ್ಲ ನಮಗೆ ಸ್ವೀಟ್ ಅಪ್ಪರ ಇರಬೇಕು ಅಂದರೆ ಸಕ್ಕರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡಿದರೆ ಆಯಿತು. ನೋಡಿ, ಈ ಥರ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ರೆಡಿ ಟು ಕ್ಯಾರೆಟ್ ಹಲ್ವ ಇದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಬನ್ನಿ ಟೇಸ್ಟ್ ನೋಡೋಣ ಸ್ವಲ್ಪ. ಸಾಕು, ವಾವ್, ಸೂಪರಾಗಿದೆ ಫ್ರೆಂಡ್ಸ್. ಬಾಯೊಳಗಡೆ ಇಟ್ಟರೆ ಹಂಗೆ ಫುಲ್ಲು ಮೆಲ್ಟ್ ಆಗ್ತಾ ಇದೆ ಇದು. ಓಕೆ.